ನಮಸ್ಕಾರ ಎಲ್ರಿಗೂ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲಲಿತಾದೇವಿಯ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ವಿಶೇಷವಾಗಿ ಯಾರು ಮನೆಯಲ್ಲಿ ಬಹಳ ಸಂಕಟವನ್ನು ಅನುಭವಿಸ್ತಾ ಇರ್ತೀರಿ, ದುಃಖವನ್ನು ಅನುಭವಿಸ್ತಾ ಇರ್ತೀರಿ, ಏನಾದರೂ ವಿಷಯಕ್ಕಾಗಿರಬಹುದು, ಮನೆಯಲ್ಲಿ ಸಂಕಟಗಳು ಪ್ರಾರಂಭವಾಗುವುದು, ಏನೋ ಒಂದು ರೀತಿಯ ದುಃಖ ಪ್ರಾರಂಭವಾಗುವುದು, ಅದು ಗಂಡನಿಂದ ಆಗಿರಬಹುದು, ಮನೆಯಲ್ಲಿ ಬೇರೆ ಏನೋ ವಿಚಾರಕ್ಕಾಗಿರ್ಬೋದು, ಒಟ್ಟಾರೆಯಾಗಿ ಮನೆಯಲ್ಲಿ ಬಹಳ ದುಃಖಭರಿತವಾಗಿದೆ ಮನೆ ಅನ್ನೋದಾದರೆ ಪ್ರತಿನಿತ್ಯವಾಗಿ ಸಾಯಂಕಾಲದ ಒಂದು ಸಮಯದಲ್ಲಿ ನೀವು ದೇವರಿಗೆ ಏನು ದೀಪ ಹಚ್ತೀರಲ್ವಾ, ಆಗ ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡಿರಿ. ಇಲ್ಲ ಅಂತ ಹೇಳಿದ್ರೆ ಈ ಒಂದು ದ್ವಾದಶ ನಾಮವನ್ನು ಹೇಳ್ಕೊಳ್ರಿ. ಈ ರೀತಿಯಾಗಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಆ ಒಂದು ದುಃಖ ಆಗಲಿ ಸಂಕಟ ಆಗಲಿ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಬಹಳ ವಿಶೇಷತೆ. ಲಲಿತಾದೇವಿಯ ಒಂದು ವಿಶೇಷವಾದಂಥ ಒಂದು ದ್ವಾದಶ ನಾಮಗಳಾಗಿರುತ್ತೆ ಇದು. ಇದು ಮಂತ್ರದ ರೂಪದಲ್ಲಿ ಕೂಡ ನಾನು ಹೇಳ್ಕೊಡ್ತೀನಿ, ಮತ್ತು ನಾಮವನ್ನೇ ಪಾರಾಯಣ ಮಾಡುವಂಥವ್ರು ಮಾಡ್ರಿ. ಕೆಲವರಿಗೆ ಮಂತ್ರಗಳು ಹೇಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಸೊ ನಾಮಗಳನ್ನು ನೀವು ಸ್ವಲ್ಪ ಆರಾಮಾಗಿ ಹೇಳ್ಕೊಬೋದು ಅನ್ನೋದಾದರೆ ಹೇಳ್ಕೊಳ್ರಿ. ಅಥವಾ ನಮಗೆ ಹೇಳೋದಕ್ಕೆ ಬರೋದಿಲ್ಲ ಮೇಡಮ್, ಶ್ಲೋಕ ಆಗಲಿ ಅಥವಾ ನಾಮಗಳನ್ನೇ ಆಗಲಿ ಹೇಳೋದಕ್ಕೆ ಬರೋದಿಲ್ಲ ಅನ್ನುವಂಥವ್ರು ನಾನು ಹೇಳಿರೋದನ್ನು ಕೇಳಿ ಒಂದು ಐದು ನಿಮಿಷ ಮನಸ್ಸನ್ನು ಶಾಂತವಾಗಿ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಸಾಯಂಕಾಲ ದೀಪ ಹಚ್ಚಿದಂತಹ ಸಮಯದಲ್ಲಿ ತಾಯಿ ಲಲಿತಾ ತ್ರಿಪುರ ಸುಂದರಿಯನ್ನು ಪ್ರಾರ್ಥನೆಯನ್ನು ಮಾಡಿರಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿನ ಸಾಕಷ್ಟು ಸಂಕಟಗಳು ಕಡಿಮೆ ಆಗುತ್ತೆ, ದುಃಖಗಳು ಕಡಿಮೆ ಆಗುತ್ತೆ. ಖಂಡಿತ ಇದನ್ನು ಒಂದು ನಲವತ್ತೆಂಟು ದಿನ ಮಾಡಿ ನೋಡ್ರಿ, ನಿಮ್ಮ ಮನೇಲಿ ದಿನೇ ದಿನೇ ಹೇಗೆ ಕಡಿಮೆ ಆಗುತ್ತೆ ಅಂತ. ಸಾಧ್ಯ ಆದಷ್ಟು ಬಾಯಲ್ಲಿ ಹೇಳ್ಕೊಳ್ರಿ, ಹೇಳ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಕೇಳಿಸ್ಕೊಂಡು ನಮಸ್ಕಾರವನ್ನು ಮಾಡ್ಕೊಳ್ರಿ, ಸರಿನಾ? ಮತ್ತು ಇದನ್ನು ಯಾವ ಸಮಯದಲ್ಲಿ ಕೇಳಬೇಕು ನೀವು ಅನ್ನೋದಾದರೆ ಸಾಯಂಕಾಲದ ಸಮಯದಲ್ಲಿ. ನಾವು ಯಾವಾಗಲೂ ಲಲಿತಾ ತ್ರಿಪುರ ಸುಂದರಿಯವರ ಸ್ತೋತ್ರಗಳಾಗಿರ್ಬೋದು ಅಥವಾ ಶತನಾಮ ಸ್ತೋತ್ರ ಆಗಿರ್ಬೋದು, ತ್ರಿಶತಿ ಆಗಿರ್ಬೋದು, ಸಹಸ್ರನಾಮ ಆಗಿರ್ಬೋದು, ಇದೆಲ್ಲವೂ ಕೂಡ ನಾವು ಸಾಯಂಕಾಲದ ಸಮಯದಲ್ಲಿ ಕೇಳಬೇಕು. ಬೆಳಗ್ಗಿನ ಸಮಯದಲ್ಲಿ ನಾವು ವಿಷ್ಣು ಸಹಸ್ರನಾಮವನ್ನು ಮರೆಯದೆ ಕೇಳಬೇಕು. ಸಾಯಂಕಾಲದ ಸಮಯದಲ್ಲಿ ನಾವು ಲಲಿತಾ ಸಹಸ್ರನಾಮವನ್ನು ಕೇಳಬೇಕು. ಬಹಳ ಅಭಿವೃದ್ಧಿ ಆಗುತ್ತೆ ಮನೆ ಅನ್ನುವಂಥದ್ದು, ಮತ್ತು ಬಹಳ ಒಳ್ಳೆಯದು ಕೂಡ ಮನೆಗೆ, ಸರಿನಾ? ಸೊ ಹಾಗಾಗಿ ಲಲಿತಾದೇವಿಯ ಒಂದು ದ್ವಾದಶನಾಮ ಆಗಿರೋದ್ರಿಂದ ಈ ಒಂದು ದ್ವಾದಶನಾಮವನ್ನು ನೀವು ಸಾಯಂಕಾಲದ ಸಮಯದಲ್ಲಿ ಕೇಳಿಸ್ಕೊಳ್ಳೋದು ಅಥವಾ ಹೇಳೋದು ಮಾಡೋದ್ರಿಂದ ಸಾಧ್ಯ ಆದಷ್ಟು ನಿಮ್ಮ ಮನೆಯಲ್ಲಿ ಬಹಳ ಸಂಕಟಗಳು, ನೋವು, ದುಃಖ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಬನ್ನಿ, ಈ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಾನು ಒಮ್ಮೆ ಹೇಳಿ ನಿಮಗೆ ಕೇಳಿಸ್ತೀನಿ, ನೀವು ಈ ಶ್ಲೋಕವನ್ನು ಕೇಳ್ಕೊಳ್ಬೋದು, ಸರಿನಾ? ನಾನು ಒಂದ್ಸತಿ ನಿಮಗೆ ಹೇಳಿ ಕೇಳಿಸ್ತೀನಿ, ಸರಿನಾ? ಶೃಣು ದ್ವಾದಶ ನಾಮಾನಿ ತಸ್ಯಾ ದೇವ್ಯಾ ಘಟೋದ್ಭವ ಯೇಷಾಮಾಕರ್ಣನಾಮಾತ್ರಾತ್ ಪ್ರಸನ್ನಾ ಸಾ ಭವಿಷ್ಯತಿ. ಪಂಚಮೀ ದಂಡನಾಥಾ ಚ ಸಂಕೇತಾ ಸಮಯೇಶ್ವರಿ ತಥಾ ಸಮಯ ಸಂಕೇತ ವಾರಾಹಿ ಪೋತ್ರಿಣಿ ಶಿವ ವಾರ್ತಾಲೀ ಚ ಮಹಾಸೇನಾ ಆಜ್ಞಾಚಕ್ರೇಶ್ವರಿ ತಥಾ ಅರಿಗ್ನಿ ಚೇತಿ ಸಂಪ್ರೋಕ್ತಂ ನಾಮ ದ್ವಾದಶಕಂ ಮುನೇ.
ತುಂಬ ಸರಳವಾದಂಥ ಒಂದು ಶ್ಲೋಕ ಸ್ನೇಹಿತರೆ, ಯಾರು ಬೇಕಾದರೂ ಆರಾಮವಾಗಿ ಹೇಳ್ಕೊಳ್ಬಹುದು ಇದನ್ನು, ಸರಿನಾ? ಈ ಶ್ಲೋಕವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿರಿ. ಅಕಸ್ಮಾತ್ ನಮಗೆ ಶ್ಲೋಕ ಹೇಳೋಕ್ಕಾಗಲ್ಲ ಮೇಡಮ್, ನಾಮವನ್ನು ಹೇಳ್ಕೊಳ್ತೀವಿ ಅನ್ನುವಂಥವ್ರಿಗೆ ನಾಮವನ್ನು ಕೂಡ ನಾನು ಒಂದ್ಸತಿ ಹೇಳ್ತೀನಿ. ನಿಮಗೆ ಎಲ್ಲಾದರೂ ಡೌಟ್ ಇದ್ದರೆ ನೀವು ಒಂದ್ಸತಿ ಕೇಳಿಸ್ಕೊಂಡು ಸರಿಯಾಗಿ ಪಠಣೆಯನ್ನು ಮಾಡಿರಿ, ಓಕೆನಾ? ದ್ವಾದಶ ನಾಮವನ್ನು ಒಂದ್ಸತಿ ನಾನು ನಿಮಗೆ ಕೇಳಿಸ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ರಿ. ಶ್ರೀ ಪಂಚಮ್ಯೈ ನಮಃ, ಶ್ರೀ ದಂಡನಾಥಾಯೈ ನಮಃ, ಶ್ರೀ ಸಂಕೇತಾಯೈ ನಮಃ, ಶ್ರೀ ಸಮಯೇಶ್ವರ್ಯೈ ನಮಃ, ಶ್ರೀ ಸಮಯಸಂಕೇತಾಯೈ ನಮಃ, ಶ್ರೀ ವಾರಾಹ್ಯೈ ನಮಃ, ಶ್ರೀ ಪೋತ್ರಿಣ್ಯೈ ನಮಃ, ಶ್ರೀ ಶಿವಾಯೈ ನಮಃ, ಶ್ರೀ ವಾರ್ತಾಳ್ಯೈ ನಮಃ, ಶ್ರೀ ಮಹಾಸೇನಾಯೈ ನಮಃ, ಶ್ರೀ ಆಜ್ಞಾಚಕ್ರೇಶ್ವರ್ಯೈ ನಮಃ, ಶ್ರೀ ಅರಿಜ್ಞೈ ನಮಃ, ಶ್ರೀ ದಶಭುಜಾಯೈ ನಮಃ, ಶ್ರೀ ಅಷ್ಟಾದಶ ದಶಭುಜಾಯೈ ನಮಃ, ಅಷ್ಟಾದಶಭುಜಾಯೈ ನಮಃ, ಓಕೆನಾ? ಶ್ರೀ ಬೀಜಪ್ರೇರಿತಾಯೈ ನಮಃ, ಶ್ರೀ ಕಿರಾತವಾರಾಹ್ಯೈ ನಮಃ, ಶ್ರೀ ಧೂಮ್ರವಾರಾಹ್ಯೈ ನಮಃ, ಶ್ರೀ ಲಘುವಾರಾಹ್ಯೈ ನಮಃ, ಶ್ರೀ ಸಿಂಹವಾರಾಹ್ಯೈ ನಮಃ. ಸರಿನಾ? ಈ ರೀತಿಯಾಗಿ ನಿತ್ಯವಾಗಿ ಸಾಯಂಕಾಲದ ಒಂದು ಸಮಯದಲ್ಲಿ ಇದನ್ನು ಕೇಳಿಸ್ಕೊಳ್ರಿ, ತುಂಬ ವಿಶೇಷವಾದಂಥ ಅನುಗ್ರಹವನ್ನು ಪಡ್ಕೊಳ್ರಿ. ಇದಕ್ಕೆ ಈ ನಾಮದ್ವಾದಶಕ್ಕೆ ಏನು ಹೇಳ್ತಾರೆ ಅಂದರೆ, ನಾಮದ್ವಾದಶಕಾಭಿಕ್ಯ ವಜ್ರಪಂಜರ ಮಧ್ಯಗಃ ಸಂಕಟೇ ದುಃಖಮಾಪ್ನೋತಿ ನಕದಾಚನ ಮಾನವಃ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಾನವನ ಸರ್ವ ದುಃಖವನ್ನು, ಸಂಕಟಗಳನ್ನು ದೂರ ಮಾಡುವಂಥ ಒಂದು ವಿಶೇಷವಾದಂಥ ಒಂದು ದ್ವಾದಶನಾಮ ಸ್ತೋತ್ರ ಪಾರಾಯಣ ಮಾಡ್ರಿ. ವಿಶೇಷವಾದಂಥ ಅನುಗ್ರಹವನ್ನು ತಾಯಿ ಲಲಿತಾ ತ್ರಿಪುರ ಸುಂದರಿ, ತಾಯಿ ವಾರಾಹಿ ಅಮ್ಮನವರು ನಿಮಗೆ ಕರುಣಿಸ್ತಾರೆ. ವಿಶೇಷವಾದಂಥ ಒಂದು ಶ್ಲೋಕವನ್ನು ಪ್ರತಿದಿನ ಸಾಯಂಕಾಲದ ಸಮಯದಲ್ಲಿ ದೀಪವನ್ನು ಹಚ್ಚುವಾಗ ಕೇಳ್ಕೊಳ್ರಿ ಸ್ನೇಹಿತರೆ, ಆಯಿತಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.